ನಮಸ್ಕಾರ, ನಾನು ಮಹಾದೇವಗೌಡ, ಸ್ವಾಭಿಮಾನಿ ಸಾಕ್ಷ್ಯ ಸುದ್ದಿ ಸಂಸ್ಥೆಯ ಸಂಪಾದಕ ಮಾಲೀಕ.
ಒಬ್ಬ ರಾಜಕಾರಣಿ ಸಹ ರೈತನಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ವಿಧಾನಸಭೆಯಾಗಲ್ಲಾಗಲಿ ಎಲ್ಲೇ ಆಗಲಿ ತಾವು ಚರ್ಚೆ ಮಾಡ್ತಲ್ಲ.
ಆತ್ಮೀಯ ಸ್ನೇಹಿತರೆ ಮತ್ತು ಸ್ವಾಭಿಮಾನಿ ವೀಕ್ಷಕರೇ, ಈ ದಿವಸ ತಮ್ಮೊಂದಿಗೆ ನನ್ನ ಮನದಾಳದ ಮಾತನ್ನು ಬಿಚ್ಕೊಳ್ಬೇಕು, ನಿಮ್ಮ ಹಿಂದೆ ಹೇಳಬೇಕು ಅನ್ನೋದು ಬಹಳಷ್ಟು ನನಗೆ ಆಸೆ ಬಂದಿದೆ.
ನೀವೆಲ್ಲ ಕಳ್ಳರು, ರೈತ ದ್ರೋಹಿಗಳು. ಯಾವುದೇ ವಿರೋಧ ಪಕ್ಷವಾಗಲಿ ಆಳ್ತ ಪಕ್ಷವಾಗಲಿ ಇದ್ರ ಬಗ್ಗೆ ಚಕಾರ ಆಗ್ತಾ ಇಲ್ಲ. ಒಂದು ತಿದ್ದುಪಡಿ ತರಕ್ಕೆ ಯೋಗ್ಯತೆ ಇಲ್ಲ. ನಮ್ಮ ರೈತರ ರಕ್ಷಣೆಗೆ ಯಾರೂ ಬರ್ತಾ ಇಲ್ಲ. ನಮ್ಮ ರಕ್ಷಣೆಯನ್ನ ನಾವೇ ಮಾಡ್ಕೊಳ್ತೀವಿ.
ಕಾರಣ, ನಾನು 40 ವರ್ಷಗಳ ಈ ಪತ್ರಿಕಾ ಧರ್ಮವನ್ನು ಕಂಡಿದ್ದೇನೆ.
ನಾವು ಯಾವ ತ್ಯಾಗಕ್ಕೂ ಸಿದ್ಧ. ರಕ್ತ ಕೊಡ್ತೀವಿ, ಬೇಕಾದ್ರೆ ಪ್ರಾಣ ಕೊಡ್ತೀವಿ, ನಮ್ಮ ಭೂಮಿನ ಮಾತ್ರ ಕೊಡಲ್ಲ.
ಜೊತೆಗೆ ಫೋಟೋಗ್ರಾಫರ್ ಆಗಿಯೂ ಕೂಡ ಕೆಲಸ ಮಾಡಿದ್ದೇನೆ.
ಏ ಕೆಡಿಬಿಗಳೇ, ಏ ರಾಜಕೀಯಸ್ಥರೇ, ಸ್ವಲ್ಪ ಯೋಚನೆ ಮಾಡಿ.
ಈ ರೈತಗಳು, ರೈತ ಕುಟುಂಬಗಳು, ಸರ್ಕಾರಗಳು ಏನೇನು ಮಾಡ್ಕೊಂಬಂದ್ವು, ಯಾವ ರೀತಿ ನಡೆಸ್ಕೊಳ್ತಾರೆ, ಅನ್ನದಾತನಿಗೆ ಎಷ್ಟೆಷ್ಟು ಮೋಸ ಮಾಡ್ತಾರೆ.
ರೈತರ ಬಗ್ಗೆ ತಾವು ಯೋಚನೆ ಮಾಡಿ. ಕೆಲವು ತಿದ್ದುಪಡಿ ತಂದು ರೈತರನ್ನ ರಕ್ಷಣೆ.
ಈ ಸರ್ಕಾರ ಬರ್ತದೆ, ನಾನು ಹಂಗೆ ಮಾಡಿಬಿಡ್ತೀನಿ, ನಮ್ಗೆ ಓಟ್ ಹಾಕಿ ನಾವು ಬಂದ ಕೂಡಲೇ ಎಲ್ಲ ಮನ್ನಾ, ಅದು ಕೊಡ್ತೇನೆ ಇದು ಕೊಡ್ತೀನಿ, ಬೆಂಬಲ ಬೆಲೆ, ಕಬ್ಬು, ರಸಗೊಬ್ಬರಗಳು, ನಿಮಗೆ ತಿಂಗಳ ತಿಂಗಳ ಏನು ಬೇಕು ಎಲ್ಲ ಕೊಟ್ಬಿಡ್ತೀವಿ, ಎಲ್ಲ ಹೇಳ್ಬಿಡ್ತಾರೆ. ಈ ಒಂದೇ ಸರ್ಕಾರ ಅಲ್ಲ, ಎಲ್ಲ ಸರ್ಕಾರಗಳು ಮಾಡಿರೋದೇ. ಯಾವ ಕಾಂಗ್ರೆಸ್, ಯಾವ BJP, ಯಾವ JDS, ಈ ನಮ್ಮ ರಾಜ್ಯವನ್ನು ಆಳಿದಂಥ ಪಕ್ಷಗಳು, ಜೊತೆಗೆ ವಿರೋಧ ಪಕ್ಷಗಳು ಬರ್ತಕ್ಕಂಥವ್ರು, ಇವರೆಲ್ಲ ಆಡಿರೋ ಆಟಗಳು. ಇದು ಸತ್ಯ ಹೇಳ್ತೀನಿ, ಯಾವ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಮುಂಚಿತವಾಗಿ ಹೇಳಿ ಬಂದ್ಬಿಡ್ತದೆ, ನಾನು ಹಂಗೆ ಮಾಡ್ತೀನಿ, ನಾನು ಮ್ಯಾನಿಫೆಸ್ಟೋ ಹಿಂಗಂತ ಹೇಳ್ತಾರೆ, ನಾವು ಯಾವುದೇ ಕಾರಣಕ್ಕೆ ದರಗಳು ನಾವು ಜಾಸ್ತಿ ಮಾಡಲ್ಲ ಅಂತ ಹೇಳ್ತಾರೆ, ರೈತರನ್ನ ಕಾಪಾಡ್ತೀವಿ, ನಿಮ್ಮನ್ನು ಉದ್ಧಾರ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಅಧಿಕಾರಕ್ಕೆ ಬಂದಮೇಲೆ ಅವರ ಮಾತುಗಳು ಬದಲಾಗ್ತವೆ, ಬೇರೆ ಬೇರೆ ಕಾರಣ ಕೊಡ್ತಾರೆ. ಪತ್ರಿಕಾ ಧರ್ಮದಲ್ಲಿ ಯಾರ್ಯಾರು ಇದ್ರ ಬಗ್ಗೆ ಹೇಳ್ತಾರೆ, ಸರ್ ನೀವು ನೋಡಿ ಹಿಂದೆ ಸರ್ಕಾರ ಇರುವಾಗ ಹಿಂಗೆ ಮಾಡಿದ್ರಿ, ನೀವು ಹಿಂಗೆ ಹೇಳಿದ್ದೀರಾ, ಇವತ್ತು ಹಿಂಗೆ ಮಾಡಿದ್ರಿ ಅಂತ ಹೇಳಿದ್ರೆ ಇಲ್ಲ ಸಲ್ಲದನ್ನ ಹೇಳಿ ಬೇರೆ ಮೇಲೆ ತೋರಿಸ್ಬಿಟ್ಟು ಗೂಬೆ ಕೂರಿಸ್ತಾರೆ. ಸೊ ಹೀಗಾಗಿ ನಾನು ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಸನ್ಮಾನ್ಯ ಬಂಗಾರಪ್ಪನವರು ಇವತ್ತು ನಮ್ಮ ಮುಂದೆ ಇಲ್ಲ, ಸನ್ಮಾನ್ಯ ಗುಂಡೂರಾಯರು ನಮ್ಮ ಮುಂದೆ ಇಲ್ಲ. ನಾನು ಕಂಡಂಗೆ ದೇವರಾಜ ಅರಸರು ಇರ್ಬೋದು, ರಾಮಕೃಷ್ಣ ಹೆಗಡೆ, ದೇವೇಗೌಡರು, ಈ ಇಷ್ಟು ಜನ ಹೇಳಲಿಕ್ಕೆ ನನ್ನ ನೆನಪಲ್ಲಿ ಹೇಳೋಕ್ಕೆ ಒಂದು ಇಷ್ಟಪಡ್ತೀನಿ. ಇವರು ಮಾಡ್ಕೊಂಬಂದಂಥ ಕಾಲಗಳಲ್ಲಿ, ಹಾಗೆ ನಮ್ಮ ವೀರೇಂದ್ರ ಪಾಟೀಲರು ಇವ್ರ ಕಾಲದಲ್ಲಿ ನೋಡಕ್ಕೆ ಬಂದಂಥ ಇರೋದ್ರಲ್ಲಿ ರೈತರಿಗೆ ಏನು ಆ ತಕ್ಷಣಕ್ಕೆ ಏನು ಬೇಕಾಗ್ತದೆ ಅಥವಾ ಅವರ ಕೂಗುಗಳನ್ನು ನಿವಾರಿಸೋದ್ರಲ್ಲಿ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಬಂದಿರ್ತಾರೆ ಅದರಲ್ಲಿ. ತದನಂತರ ಬಂದಾಗ ಯಾವ ಸರ್ಕಾರಗಳೂ ಅವರಿಗೆ ಹೇಳ್ದಂಥದ್ದನ್ನು ಹೆಚ್ಚಿಗೆ ಮಾಡಲಿಲ್ಲ.
ಇಲ್ಲೊಂದು ಅಂಶ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂತಂತಂದರೆ, ಗುಂಡೂರಾಯರು ಉಚಿತ ಕರೆಂಟ್ ಕೊಟ್ಟರು, ಬಂಗಾರಪ್ಪನವರು ಅದೇ ರೀತಿ ಫಾಲೋ ಮಾಡಿದರು, ರೈತರಿಗಾಗಿ ಸಾಕಷ್ಟು ಮಾಡ್ಕೊಂಬಂದರು. ಅದರಲ್ಲೂ ಕೆಲವು ಮುಖ್ಯಮಂತ್ರಿಗಳ ಕ್ಯಾಬಿನೆಟ್ಟಲ್ಲಿ ಬಂದಂಥ ಕೃಷಿ ಸಚಿವರುಗಳು ಒಂದಷ್ಟು ಮಾಡ್ಕೊಂಬಂದರು ಒಳ್ಳೆಯ ಕೆಲಸಗಳನ್ನು. ಸಿ ಬೈರೇಗೌಡರು, ಚಿಕ್ಕೇಗೌಡರು, ಬಚ್ಚೇಗೌಡರು, ಹೀಗೆ ಅನೇಕರು ಕೇಂದ್ರ ಸಚಿವರು ಕೂಡ ಹಾಗಿದ್ದರು, ಮಾಡ್ಕೊಂಬಂದರು. ದೇವೇಗೌಡರು ಒಂದಷ್ಟು ಮಾಡಿದರು. ಕುಮಾರಸ್ವಾಮಿಯವರು ಒಂದಷ್ಟು ಪಣ ತೊಟ್ಟು ರೈತರ ಸಾಲಗಳನ್ನು ಮನ್ನಾ ಮಾಡಿದರು. ಅವರು ಶಕ್ತಿ ಮೀರಿ ರೈತರ ವ್ಯವಸ್ಥೆಗಳನ್ನು ಕಾಪಾಡ್ಕೊಂಬಂದರು. ಸಿದ್ದರಾಮಣ್ಣವರು ಅವರು ಒಂದಷ್ಟು ಎರಡು ಹೆಜ್ಜೆ ಮುಂದೆ ಹೋಗಿ ಒಂದಷ್ಟು ಮಾಡಿದರು. ಯಡಿಯೂರಪ್ಪನವರು ಕೂಡ ಒಂದಷ್ಟು ಮಾಡಿದರು ಇದರಲ್ಲಿ. ಆದರೆ ಯಾವ ಮುಖ್ಯಮಂತ್ರಿ ಹಿಂದಕ್ಕೆ ಹೋದರು ಅಂತ ಹೇಳ್ತಾ ಇಲ್ಲ. ಆದರೆ ರೈತರ ಕೂಗುಗಳನ್ನು, ರೈತರ ನೋವುಗಳನ್ನು, ರೈತರ ಸಾವು ನೋವುಗಳ ವಿಚಾರಗಳಲ್ಲಿ ಒಂದು ದೃಢ ನಿಲುವು ತಗೊಂಡಕ್ಕೆ ಆಗಲಿಲ್ಲ. ಇವತ್ತು 2024-25 ಇಸ್ವಿಯಲ್ಲಿ ಬಂದಂಥ ಕಾಲದಲ್ಲಿ ಹೇಳಕ್ಕೆ ಏನು ಇಷ್ಟಪಡ್ತೀವಿ ಅಂತಂದರೆ, ನೋಡಿ, ಒಂದೊಮ್ಮೆ ಈ ವಿಡಿಯೋ ನಾನು ಬೇರೆ ಬೇರೆ ಮಾಧ್ಯಮದಲ್ಲಿ ಬಂದದನ್ನು ಒಂದು ಕೂಡಿಟ್ಟಿದ್ದೀನಿ. ಹಾಗಾಗಿ ಕೆಲವರು ಮಾತಾಡಿದ್ದಾರೆ. ಈ ಬೆಂಗಳೂರು ಸುತ್ತಮುತ್ತ ವಶಪಡಿಸ್ಕೊಂಡು ಹೊರಟಂಥ ರಸ್ತೆಗಾಗಿ ಬೆಂಗಳೂರು ನಗರದ ದಟ್ಟಣೆಯನ್ನು ಟ್ರಾಫಿಕ್ ತಪ್ಪಿಸ್ಬೇಕು ಅಂತೇಳಿ DK Shivakumar ಅವರು, ಉಪಮುಖ್ಯಮಂತ್ರಿಗಳು, ಸನ್ಮಾನ್ಯ ಸಿದ್ದರಾಮಣ್ಣವರು, ಈ ಸರ್ಕಾರ ಹೊರಟಿದೆ. ಇದರ ವಿಚಾರದಲ್ಲಿ ಕುಮಾರಸ್ವಾಮಿಯವರು ಈಗ ಹೇಳಿದರು, ನಾನು ಮುಖ್ಯಮಂತ್ರಿ ಆಗಿದ್ದಾಗ ಎಷ್ಟು ಸಾಲ ತೀರಿಸಿದ್ದೀನಿ ನೋಡಿ, ರೈತರಿಗೆ ಏನೇನು ನಾನು ಬೆಂಬಲ ಬೆಲೆ ಕೊಟ್ಟೆ, ರೈತರಿಗೆ ಏನೇನು ಆಶ್ವಾಸನೆ ಕೊಟ್ಟೆ, ತದನಂತರ ಅದನ್ನು HK ಪಾಟೀಲರು ಒಂದು ಸತ್ಯ ಸಂಶೋಧನಾ ಸಮಿತಿ ಅಂತ ಮಾಡಿ ಅದನ್ನು ನಿಲ್ಲಿಸಿದರು ಅಂತ. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಪತ್ರಕರ್ತನಾಗಿ, ಎಲ್ಲ ಮುಖ್ಯಮಂತ್ರಿಗಳನ್ನು, ಈ ರಾಜ್ಯ ಆಳದಂಥವ್ರನ್ನ, ನಾನು ಮಂತ್ರಿಗಳನ್ನು, ಮಂತ್ರಿಮಂಡಲದ ಅಧಿಕಾರಿಗಳನ್ನು ನಾನು ಮನವಿ ಮಾಡೋದೇನು ಅಂತಂದರೆ, ಈ ದೇಶಕ್ಕೆ ರೈತ ಉಳಿದ ಹೋದರೆ, ರೈತನ ಬದುಕು ಹಸನಾಗದೆ ಹೋದರೆ, ರೈತ ಕುಟುಂಬಗಳು ಹಸನಾಗದೆ ಹೋದರೆ, ಬರದೆ ಹೋದರೆ, ರೈತರ ಮಕ್ಕಳು ನಿಮಗೆ ಹೊರಗಡೆ ಬಂದು ವಿದ್ಯಾವಂತರಾಗದೆ ಹೋದರೆ, ನಿಮಗೆ ಹಾಲು ಕೊಡೋರು ಯಾರು? ನಿಮಗೆ ಮೊಸರು ಕೊಡೋರು ಯಾರು? ಬೆಣ್ಣೆ ಕೊಡೋರು ಯಾರು? ತುಪ್ಪ ಕೊಡೋರು ಯಾರು? ನಿಮಗೆ ರಾಗಿ ಬೆಳೆಯೋರು ಯಾರು? ನೆಲ್ಲು ಬೆಳೆಯೋರು ಯಾರು? ಭತ್ತ, ದವಸಗಳು, ಧನಿಯಾ, ತೋಟಗಾರಿಕೆಗಳು ಇತ್ಯಾದಿ ಇತ್ಯಾದಿಗಳು. ನೀವೆಲ್ಲಿ ಚಂದ್ರಲೋಕದಲ್ಲಿ ಬೆಳೆಯೋಕ್ಕಾಗಲ್ಲ ಸ್ವಾಮಿ, ತಿಳ್ಕೊಂಬಿಡಿ.
ಇಷ್ಟೂ ಮನುಷ್ಯನ ಬೇಗಂತ ಒಬ್ಬ ಡಾಕ್ಟ್ರು, ಈ ದೇಶದ ಒಬ್ಬ ಡಾಕ್ಟ್ರು, ಒಬ್ಬ ಸೈಂಟಿಸ್ಟು, ಈ ದೇಶದ ಪ್ರಧಾನಿ, ರಾಷ್ಟ್ರಪತಿಗಳು ಮೊದಲುಗೊಂಡು ಸಾಮಾನ್ಯ ಕೂಲಿ ಕಾರ್ಮಿಕ ತಿನ್ನೋದು ಅನ್ನನೇ. ಅದನ್ನು ಬೆಳಿಬೇಕಾಗಿರೋನು ರೈತನೇ ಆಗಿರ್ತಾನೆ. ಅದರಿಂದ ನನ್ನ ಮನವಿ ಏನಂದರೆ, ನೋಡಿ ಈ ವಿಡಿಯೋಗಳಲ್ಲಿ ಅಳ್ತಾರೆ, ಕಣ್ಣೀರು ಹಾಕ್ತಿದ್ದಾರೆ, ಅವ್ರ ಗೋಳನ್ನು ನೋಡೋಕ್ಕಾಗ್ತಾಯಿಲ್ಲ. ನಾವು ರೈತರ ಮಕ್ಕಳು. ಹಾಗಾಗಿ ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಈ ರಾಜ್ಯವನ್ನು ಆಳದಂಥ ಎಲ್ಲ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ದೇವೇಗೌಡರಲ್ಲಿ, ಮಾಜಿ ಪ್ರಧಾನಿಗಳಲ್ಲಿ, ಈ ದೇಶದ ಪ್ರಧಾನಿಗಳಲ್ಲಿ, ಸನ್ಮಾನ್ಯ ಮೋದಿಜಿಯವರಲ್ಲಿ, ಹಾಗೆ ವಿರೋಧ ಪಕ್ಷಗಳಲ್ಲಿ ನಾನು ಮನವಿ ಮಾಡೋದಂತಂದರೆ, ನೀವೆಲ್ಲ ಒಂದಾಗಿ, ನೀವು ದ್ವೇಷ ರಾಜಕಾರಣ ಮರೆತು, ಭೇದ ಭಾವನೆಗಳ ಮರೆತು ಒಟ್ಟಾರೆ ಕುಂತು ಚರ್ಚೆ ಮಾಡಿ ರೈತರಿಗೆ ಒಳ್ಳೆಯದನ್ನು ಮಾಡಬೇಕು. ಅವ್ರ ಕಣ್ಣೀರು ಹಾಕಿಸ್ಬೇಡಿ, ಅವರ ಬಾಳು ಹಸನಾಗಬೇಕು. ಹಾಗೆ ನಿಮ್ಮಲ್ಲಿ ನಾನು ಎರಡು ಕೈ ಮುಗಿದು ಕೇಳ್ಕೊತೀನಿ, ರೈತ ಉಳಿದರೆ ದೇಶ ಉಳಿತದಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ದಯಮಾಡಿ ನೀವು ಒಂದಾಗಿ, ನಾವೆಲ್ಲ ಒಂದೇ ಅಂತ ತಿಳಿದು ರೈತರನ್ನು ನೀವು ಉದ್ಧಾರ ಮಾಡಬೇಕು, ರೈತರ ಕುಟುಂಬಗಳನ್ನು ಕಣ್ಣೀರು ಒರೆಸ್ಬೇಕು ಅಂತ ಕೈ ಮುಗಿದು ಮನವಿ ಮಾಡ್ಕೊಳ್ತೇನೆ. ಹಾಗೆ ವೀಕ್ಷಕರೇ, ನೋಡಿ ಈ ವಿಡಿಯೋಗಳಲ್ಲಿ ಏನೇನಾಗಿದೆ ಅಂತ ಭಾಳಷ್ಟು ಕರುಳು ಕಿತ್ತು ಬರೋಷ್ಟು ನೋವಾಗ್ತದೆ. ಹಾಗಾಗಿ ನನ್ನ ಅಂತರಾಳದ ಮಾತನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದರಲ್ಲಿ ನನಗೆ ಯಾವುದೇ ರಾಜಕೀಯ ಪಕ್ಷ, ಯಾವುದೇ ವ್ಯಕ್ತಿಯ ಪರ ನಾನು ಮಾತಾಡಿರಲ್ಲ. ಹಾಗಾಗಿ ನನ್ನ ಶಕ್ತಿ ಮೀರಿ ಈ ವಿಡಿಯೋಗಳನ್ನು ಕೂಡಿಟ್ಟು ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಮಸ್ಕಾರ. ಮತ್ತೊಮ್ಮೆ ನಿಮ್ಮ ಮುಂದೆ ಮಹಾದೇವಗೌಡ.
ಒಬ್ಬ ರಾಜಕಾರಣಿ ಸಹ ರೈತನಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ವಿಧಾನಸಭೆಯಾಗಲ್ಲಾಗಲಿ ಎಲ್ಲೇ ಆಗಲಿ ತಾವು ಚರ್ಚೆ ಮಾಡ್ತಲ್ಲ. ನೀವೆಲ್ಲ ಕಳ್ಳರು, ರೈತ ದ್ರೋಹಿಗಳು. ಯಾವುದೇ ವಿರೋಧ ಪಕ್ಷವಾಗಲಿ ಆಳ್ತ ಪಕ್ಷವಾಗಲಿ ಇದರ ಬಗ್ಗೆ ಚಕಾರ ಇರ್ತಾ ಇಲ್ಲ, ಒಂದು ತಿದ್ದುಪಡಿ ತರಕ್ಕೆ ಯೋಗ್ಯತೆ ಇಲ್ಲ. ನಮ್ಮ ರೈತರ ರಕ್ಷಣೆಗೆ ಯಾರೂ ಬರ್ತಾ ಇಲ್ಲ. ನಮ್ಮ ರಕ್ಷಣೆಯನ್ನ ನಾವೇ ಮಾಡ್ಕೊಳ್ತೀವಿ. ನಾವು ಯಾವ ತ್ಯಾಗಕ್ಕೂ ಸಿದ್ಧ. ರಕ್ತ ಕೊಡ್ತೀವಿ, ಬೇಕಾದ್ರೆ ಪ್ರಾಣ ಕೊಡ್ತೀವಿ, ನಮ್ಮ ಭೂಮಿನ ಮಾತ್ರ ಕೊಡಲ್ಲ. ಏ ಕೆಡಿಬಿಗಳೇ, ಏ ರಾಜಕೀಯಸ್ಥರೇ, ಸ್ವಲ್ಪ ಯೋಚನೆ ಮಾಡಿ, ರೈತರ ಬಗ್ಗೆ ತಾವು ಯೋಚನೆ ಮಾಡಿ ಕೆಲವು ತಿದ್ದುಪಡಿ ತಂದು ರೈತರನ್ನ ರಕ್ಷಣೆ.
ಸರ್ಜಾಪುರ ಭಾಗದ ರೈತರು ತಮ್ಮ ಜಮೀನನ್ನ ಉಳಿಸ್ಕೊಳೋದಕ್ಕೆ ಬಹಳ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಸುಮಾರು 52 ದಿನಗಳಿಂದ ಇವರು ಹೋರಾಟ ಸತತವಾಗಿ ಮಾಡ್ತಾ ಇದ್ದಾರೆ. ಮಕ್ಕಳು, ಮಹಿಳೆಯರು ಸಹ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ನಂದು ಒಂದೇ ಒಂದು ಮನವಿ ಸರ್ಕಾರಕ್ಕೆ ಮತ್ತು ನಮ್ಮ MB Patil ಸಾಹೇಬರಿಗೆ ಒಂದೇ ಒಂದು ಮನವಿ, ನೀವು ಕಾನೂನು ಪ್ರಕಾರ ಈ ಒಂದು ಲ್ಯಾಂಡ್ ಅಕ್ವಿಸಿಷನ್ ನ ಮಾಡಿಲ್ಲ ಅಥವಾ ಮಾಡ್ತಾ ಇಲ್ಲ ಅಂತ ಒಂದು ಅನಿಸಿಕೆ ನಮ್ಮಲ್ಲೆಲ್ಲ ಇದೆ.
ಮತ್ತು ಮುಖ್ಯವಾಗಿ ಈ ಒಂದು ಭಾಗದ ಜಮೀನು, ನಾನು ಸಹ ಈ ಮುತ್ತಾನಲ್ಲೂರು ಮತ್ತು ಕಾಂಗ್ರೆಸ್ ಸರ್ಕಾರನೇ 1213ರಲ್ಲಿ ಒಂದು ಲ್ಯಾಂಡ್ ಅಕ್ವಿಸಿಷನ್ ಬಿಲ್ ತಗೊಂಬಂತು. ಆ ಮೂಲಕ ರೈತರಿಗೆ ಒಂದು ಹಕ್ಕನ್ನ ಕೊಡ್ತು, ತಮ್ಮ ಜಮೀನನ್ನ ಉಳಿಸ್ಕೊಳ್ಳೋದಕ್ಕೆ ಅವ್ರಿಗೊಂದು ಹಕ್ಕನ್ನ ಕಳ್ತು. ಇವತ್ತು ಅದೇ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ರೈತರಿಗೆ ಅನ್ಯಾಯ ಮಾಡ್ತಾ ಇದೆಯಾ ಅಂತ ಒಂದು ಪ್ರಶ್ನೆ ನನಗೆ ಕಾಡ್ತಾ ಇದೆ. ದಯವಿಟ್ಟು ನೀವು ಇದೆಲ್ಲ ಪರಿಶೀಲನೆ ಮಾಡಿ ಇಲ್ಲಿರುವಂತಹ ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಅವರ ಭೂಮಿಯನ್ನ ಅವ್ರಿಗೆ ಬಿಟ್ಕೊಡ್ಬೇಕು, ಯಾರ ಭೂಮಿಯನ್ನು ಸಹ ಬಲವಂತವಾಗಿ ತಗೊಂಬಾರ್ದು. ಎಷ್ಟೋ ಅಭಿವೃದ್ಧಿಗಳು ನಡೀತಾ ಇದೆ, ಇಲ್ಲಿನ ಭಾಗದ ಜನರಿಗೆ ಏನ್ ಅಭಿವೃದ್ಧಿ ಮಾಡಿದ್ರ ಅಂತ ಒಂದು ಪ್ರಶ್ನೆ ಕೇಳ್ಬೇಕಾಗತ್ತೆ.
ರೈತನೇ, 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 ಹಸಿರೇ, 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 ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ರೈತನೇ.
ನನ್ನ ಹೆಸರು ರಮ್ಯಾ ಅಂತೇಳಿ. ನಾವು ಕೊಮ್ಮಸಂದ್ರದಿಂದ, ಕೊಮ್ಮಸಂದ್ರ ಗ್ರಾಮಸ್ಥರು. ನಮ್ಮ ಭೂಮಿ ಫಲವತ್ತಾದ ಭೂಮಿನೇ. ನಮ್ಮ ಭೂಮಿಯಲ್ಲಿ ಪ್ರತಿಯೊಂದು ಬೆಳೆನೂ ಬೆಳಿಬೋದು. ಹಣ್ಣು ಬೆಳೆಯೋದಕ್ಕೂ ರೆಡಿ ಇದೆ ನಮ್ಮ ಭೂಮಿ, ತರಕಾರಿ ಬೆಳೆಯೋದಕ್ಕೂ ರೆಡಿ ಇದೆ, ಸಿರಿಕಲ್ಚರ್ ಮಾಡೋದಕ್ಕೂ ರೆಡಿ ಇದೆ. ನಮ್ಮಲ್ಲಿ ಎಲ್ಲ ಬೆಳಿತೀವಿ. ಯಾವ್ದೂನು ನಮ್ದು ಫಲವತ್ತಲ್ಲ ಅನ್ನೋ ತರನೇ ಇಲ್ಲ, ಬರಡು ಯಾವ್ದು ಇಲ್ಲ ನಮ್ಮಲ್ಲಿ. ನಮ್ಮಲ್ಲಿ ತುಂಬಾ ಫಲವತ್ತಿದೆ ಭೂಮಿ ಮಾತ್ರ ನಮ್ಮಲ್ಲಿ. ಹಾಗೆ ಇವತ್ತೇನ್ ನಾವು ದುಡ್ಕೊಂಡ್ ತಿಂತಿದೀವೋ ಅದನ್ನ ನಾವು ಬಿಟ್ಕೊಡಕ್ ರೆಡಿ ಅಂತಂದ್ರು ನೀವು ತಗೊಳಕ್ ರೆಡಿ. ಬಟ್ ಹಾಗೆ ನಿಮ್ಮಲ್ಲಿರೋ ನಿರ್ಲಕ್ಷ್ಯ ಅಧಿಕಾರಿಗಳಿದಿರಲ್ಲ, ನಿಮ್ಮ ಹತ್ರ ಇರೋ ಜಮೀನನ್ನು ನೀವು ಬಿಟ್ಕೊಟ್ಟು ನಮ್ ತರ ದುಡಿಬೇಕು. ನಾವು ದುಡ್ಕೊಂಡು ಅನ್ನ ತಿಂತೀವಿ, ನೀವು ತಿನ್ನಕ್ಕಾಗತ್ತಾ? ನಮ್ ಪ್ರಶ್ನೆಗೆ ಆನ್ಸರ್ ಮಾಡಿ ನೀವು.
ರೈತರೇ, ರೈತರೇ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಭೂಮಿ, ನಮ್ಮ ಭೂಮಿ ಬೇಕೇ ಬೇಕು. MB ಪಾಟೀಲ್ಗೆ, MB ಪಾಟೀಲ್ಗೆ.
ಹೇಳ್ದಿರೋದಂತಹ ಗೂಡು ಚಂದ್ರಂಗಿ ಇದು. ನಾವೇನು ಸುಮ್ಮನೆ ಹೇಳ್ತಾ ಇರೋದಲ್ಲ, ಇದು ಕೈಯಲ್ಲಿ ಹಿಡ್ಕೊಂಡು ತೋರಿಸ್ತಾ ಇದ್ದೀವಿ. ಇದು ಸಹ ನೀವು ಮುಖ್ಯಮಂತ್ರಿಗಳು ನೋಡ್ಬಿಟ್ಟು ಇದನ್ನ ಕೂಡಲೇ ಕೈ ಬಿಡ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವರಿಕೆ ಮಾಡ್ತಾ, ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ಕೊಮ್ಮಸಂದ್ರ ಗ್ರಾಮದ ಚಂದ್ರಶೇಖರ್ ಅಂತ ರೈತರು ನಾವು ಮಾತಾಡ್ತಾ ಇರೋದು. ಇಲ್ಲಿ ನಾವು ನಮ್ಮ ಕೊಮ್ಮಸಂದ್ರ ಗ್ರಾಮದಲ್ಲಿ ಸುಮಾರು 30 ಜನ ರೇಷ್ಮೆ ಕೃಷಿ ಮಾಡ್ತಾ ಇದ್ದೀವಿ. ಅಂದ್ರೆ ಕೃಷಿ ಅಂದ್ರೆ ಇದು ಪ್ರಗತಿಪರ ಕೃಷಿಕರು. ನಾವು ಕೊಮ್ಮಸಂದ್ರದಲ್ಲಿ ಇರೋದು 120 ಎಕರೆಯಲ್ಲಿ ನಾವು ರೇಷ್ಮೆನೇ ಮಾಡ್ತಾ ಇದ್ದೀವಿ. ರೇಷ್ಮೆ ಏನಿದು ಗೂಡು ಬೆಳೆಯೋದು 120 ಎಕರೆಯಲ್ಲಿ ನಾವು ಬೆಳೀತಾ ಇದ್ದೀವಿ. 30 ಜನ ರೈತರು ಇವಾಗ ಬೆಳೀತಾ ಇರೋದು. ಒಂದು 50 ಜನಕ್ಕೆ ಕೆಲಸ ಕೊಡ್ತಾ ಇದ್ದೀವಿ ನಾವು. ನಾವೇ ಕೆಲಸ ಕೊಡ್ತಾ ಇದ್ದೀವಿ ಇವಾಗ. ಅವ್ರೇನು ಕೆಲಸ ಕೊಡೋದು ನಮ್ಗೇನು ಬೇಕಾಗಿಲ್ಲ. ಈ ಗೌರ್ಮೆಂಟ್ ಇವಾಗ KBD ಅನ್ನೋದೇನಿದೆ, ಕೈಗಾರಿಕೆಗೆ ಅಂತ ಇದಾರಲ್ಲ, ಆ ಕೆಲಸ ನಮ್ಗೆ ಬೇಕಾಗಿಲ್ಲ. ನಾವೇ ಕೆಲಸದವ್ರು ಕೆಲಸ ಕೊಡ್ತಾ ಇದ್ದೀವಿ ಆರಾಮಾಗಿ. ನಾವೇ ಒಳ್ಳೆ ಕೆಲಸ ಕೊಟ್ಟು, ಒಳ್ಳೆ ಊಟ ಕೊಟ್ಟು, ಒಳ್ಳೆ ನಿದ್ದೆ ಮಾಡ್ತಾ ಇದೀವಿ, ಒಳ್ಳೆ ಸಂಪಾದನೆನೂ ಮಾಡ್ತಾ ಇದೀವಿ. ಒಂದ್ ಎಕರೆಗೆ ಕಮ್ಮಿ ಅಂದ್ರೂ ವರ್ಷಕ್ಕೆ 5ರಿಂದ 6 ಲಕ್ಷ ಸಂಪಾದನೆ ಮಾಡ್ತಾ ಇದ್ದೀವಿ. ಇದಕ್ಕಿನ್ನ ಸಂಪಾದನೆ ನಮ್ಗೆ ಬೇಕಾಗಿಲ್ಲ. ಇದು ನಾವು ನಮ್ಮ ತಾತ ಮುತ್ತಾತ ಕಾಲದಿಂದ ನಾವು ಇದೇ ಕೆಲಸ ಮಾಡ್ಕೊ.
ನೇಗಿಲ ಹಿಡಿದ ಹೊಸತನು ಹಾರುತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನ.
ದಯವಿಟ್ಟು ನೀವು ಕೆದಕಿ ಕೆದಕಿ ನಮ್ಮನ್ನು ಪರೀಕ್ಷೆ ಮಾಡಬೇಡಿ. ಇದರಿಂದ ನಿಮ್ಮ ಸರ್ಕಾರಕ್ಕೆ ಖಂಡಿತ ಕೆಟ್ಟ ಹೆಸರು ನೀವು ಹಣೆಗೆ ಹಚ್ಕೋತೀರಿ. ಅದರಿಂದ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಈಗ 6ನೇ ತಾರೀಕು ಕರೆದಿರುವಂಥ ಸಭೆಯನ್ನ ರದ್ದುಗೊಳಿಸಿ, ನೀವು ಅವರು ಸ್ವಇಚ್ಛೆಯಿಂದ ಕೊಡುವಂಥ ರೈತರು ಯಾರಾದರೂ ಇದ್ರೆ ಅದನ್ನು ತಗೊಳ್ಳಿ, ನಮ್ಮ ವಿರೋಧ ಇಲ್ಲ. ಆದರೆ ಕೊಡಲ್ಲ ಅನ್ನೋರ ಒಂದಿಂಚು ಭೂಮಿಗೆ ನೀವು ಕೈ ಹಾಕುವಂಥ ಕೆಲಸವನ್ನ ದಯವಿಟ್ಟು ಮಾಡಬಾರ್ದು ಅಂತೇಳಿ ಈ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಪರವಾಗಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ಅಲ್ಲ, ಸಿದ್ದರಾಮಯ್ಯನವ್ರ ಮೇಲೆ ಬಹಳ ದೊಡ್ಡ ಭರವಸೆ ಇಟ್ಕೊಂಡು ಅವರನ್ನ ಏನು ಒತ್ತು ಮೆರೆಸಿ ಸಂಭ್ರಮ ಪಟ್ಟವ್ರು ನಾವು ರೈತರು. ಇಡೀ ರೈತ ಕುಟುಂಬಗಳು ಸಿದ್ದರಾಮಯ್ಯನವ್ರ ಬಗ್ಗೆ ಇಡೀ ದೇಶ ಮಾತಾಡಿದೆ. ಸಿದ್ದರಾಮಯ್ಯನವರು ತಮ್ಮ ಏನು ಜಾಹೀರಾತುಗಳಲ್ಲಿ ಪ್ರಕಟಪಡಿಸ್ಕೊಂಡಿದ್ದಾರೆ, ಭೂಮಿಗೆ ನಾನು ಸ್ವಾತಂತ್ರ್ಯವನ್ನ ಕೊಟ್ಟಿದ್ದೇನೆ ಅಂತ ಬಹಳ ಎದೆಗಾರಿಕೆಯಿಂದ ಹೇಳ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು. ಅಂತ ಸಿದ್ದರಾಮಯ್ಯನವರು ಅವರ ಗಮನಕ್ಕೆ ತರದೆ ಮಾಡುವಂಥದ್ದು ಇದೆಯಲ್ಲ, ಅಥವಾ ಗೊತ್ತಿದ್ದು ಸಿದ್ದರಾಮಯ್ಯನವರು ಮೌನ ವಹಿಸಿದ್ರೆ ದಯವಿಟ್ಟು ಕೂಡಲೇ ಇವರನ್ನ ಕರೆದು ಈ ಪ್ರಕ್ರಿಯೆಯನ್ನ ವಾಪಸ್ ತಗೊಳ್ಳುವಂತ ಕೆಲಸ ಮಾಡಿ ಈ ಭೂಸ್ವಾಧೀನವನ್ನ ಕೈ ಬಿಡುವಂತ ಆದೇಶವನ್ನ ಕೊಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ.
ಮಾನ್ಯ DK Shivakumar ಅವರೇ, ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಭೂಮಿಯನ್ನ ನೀವು ಕಬಳಿಸೋದಾದ್ರೆ ಮುಂದಿನ ದಿನದಲ್ಲಿ ನಿಮಗೆ ಅನ್ನ ಬೆಳ್ಕೊಡ್ತಕ್ಕಂಥವ್ರು ಯಾರು? ಬೆಂಗಳೂರಿನಲ್ಲಿರ್ತಕ್ಕಂಥ 1.5 ಕೋಟಿ ಜನಕ್ಕೆ ಅನ್ನ ಬೆಳ್ಕೊಳ್ತಕ್ಕಂಥವ್ರು ಯಾರು? ತರಕಾರಿ ಕೊಡ್ತಕ್ಕಂಥವ್ರು ಯಾರು? ಹಣ್ಣು ಹಂಪಲುಗಳನ್ನ ಕೊಡ್ತಕ್ಕಂಥವ್ರು ಯಾರು? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಸೊ ಮನುಷ್ಯ ಎಷ್ಟೇ ಬೆಳೀಬೋದು, ಹಣ ಸಂಪಾದನೆ ಮಾಡ್ಬೋದು, ಆದ್ರೆ ಹೊಟ್ಟೆಗೆ ಅನ್ನನೇ ತಿನ್ಬೇಕಾಗ್ತದೆ. ಎಚ್ಚರಿಕೆ ಇದು ನಿಮ್ಗೆ, ರೈತರು ಕೊಡ್ತಾ ಇರ್ತಕ್ಕಂಥ ಎಚ್ಚರಿಕೆ. ನೀವು ಸುಖ ಸುಮ್ಮನೆ ಅಧಿಕಾರದ ಒಂದು ಮದದಲ್ಲಿ ಇವತ್ತಿನ ದಿನ ರೈತರ ಭೂಮಿಗಳನ್ನ ವಶ ಮಾಡಿಸ್ಕೊಳ್ತಾ ಇರ್ತಕ್ಕಂಥದ್ದಕ್ಕೆ ನಮ್ಮ ಸಂಪೂರ್ಣವಾದ ವಿರೋಧ ಇದೆ. ಇವತ್ತಿನ ದಿನ ಸಣ್ಣ ಮಕ್ಕಳು ಇವತ್ತಿನ ದಿನ ಹಾಲನ್ನು ಕುಡಿಬೇಕಂತಂದ್ರೆ ಅದು ಎಲ್ಲಿಂದ ಬರ್ತಾ ಇರ್ತಕ್ಕಂಥದ್ದು? ಇದೇ ನೀವು ಏನು ವಶಪಡಿಸ್ಕೊಳ್ತಾ ಇರ್ತಕ್ಕಂಥ ಬಿಡದಿಯಲ್ಲಿ ಸರಿಸುಮಾರು 6,000 ಎಕರೆ ಕೃಷಿ ಭೂಮಿ ಇವತ್ತಿನ ದಿನ ಒಂದು ದಿನಕ್ಕೆ ಸುಮಾರು 6 ಲಕ್ಷ ಟನ್ ಇವತ್ತಿನ ದಿನ ಹಾಲು ನಮ್ಮ KMF ಹೋಗ್ತಾ ಇದೆ. ನಿಮ್ಗೆ ಇದ್ರ ಬಗ್ಗೆ ಅರಿವಿರ್ಬೇಕು. ರೈತರ ಸಂಪೂರ್ಣವಾದ ಭೂಮಿಗಳನ್ನ ವಶಪಡಿಸ್ಕೊಳ್ಬೇಕು ಅನ್ನೋದ್ರ ಹಿಂದೆ ನಿಮ್ಮ ದುರುದ್ದೇಶ ಏನಾದರೂ ಇದ್ರೆ, ಇದರಿಂದ ನೀವು ಹೊರಗಡೆ ಬಂದ್ರೆ ಮುಂದಕ್ಕೆ ನಿಮಗೆ ರಾಜಕೀಯ ಭವಿಷ್ಯ ಇರ್ತದೆ. ಇಲ್ಲ ಅನ್ನೋದೇ ಆದ್ರೆ ನಿಮಗೆ ರಾಜ್ಯದ ರೈತರು ತಕ್ಕ ಪಾಠವನ್ನ ಕಲಿಸೋ ದಿನಗಳು ಹತ್ರದಲ್ಲಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.